ತೀರ್ಪು ಕೊಟ್ಟಾದ್ಮೇಲೆ ನಾವೆಲ್ಲರೂ ಕೂಡ ಈ ದೇಶದ ಪ್ರಜೆಗಳಾಗಿ ಸಂವಿಧಾನದಲ್ಲಿ ವಿಶ್ವಾಸವನ್ನ ಇಟ್ಕೊಂಡವರು ತಲೆ ಬಾಗ್ಲೇಬೇಕು. ಇದಕ್ಕಿಂತ ಜಾಸ್ತಿ ನಾನು ಏನು ಹೇಳಲಿಕ್ಕೆ ಬಯಸೋದಿಲ್ಲ. ಯಾಕಂದ್ರೆ ನ್ಯಾಯಾಲಯ ಒಮ್ಮೆ ತೀರ್ಪು ಕೊಟ್ಟಿದೆ, ನ್ಯಾಯವನ್ನ ದೊರಕಿಸ್ಕೊಡ್ಲಿಕ್ಕೆ ಒಂದು ಕುಟುಂಬಕ್ಕೆ ತೀರ್ಪನ್ನ ಕೊಟ್ಟಿದೆ. ಸೊ ನ್ಯಾಯಾಲಯ ಏನ್ ಹೇಳುತ್ತೋ ಅದಕ್ಕೆ ಎಲ್ಲರೂ ಕೂಡ ತಲೆ ಬಾಗ್ಲೇಬೇಕು.
ಕೋಡೆ ನಿನ್ನೆ ಮತ್ತೆ ಇವರು ರಾಜಣ್ಣನ ಬದಲಿಗೆ ಅವರ ಮಗನಿಗೆ ರಾಜೇಂದ್ರ ರಾಜಣ್ಣ ಅವರಿಗೆ ಸಚಿವ ಸ್ಥಾನ ಕೊಡ್ಬೇಕಂತ ಒಂದು ಸಮುದಾಯದವರು ಅವರ ಒಂದು ಆಗ್ರಹವನ್ನ ಮಾಡಿದ್ದಾರೆ. ಏನು
ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಹೋರಾಟ ಮಾಡ್ಲಿಕ್ಕೆ ಅಧಿಕಾರ ಇದೆ. ಆದ್ರೆ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ಏನ್ ತೀರ್ಮಾನ ತಗುತ್ತೆ ಅದಕ್ಕೆ ನಾವೆಲ್ಲರೂ ಬದ್ಧವಾಗಿರ್ತೀವಿ.
ಈಗ gruhalakshmi ಹಣ ಕೊಡ್ಲಿಲ್ಲ ಅಂತ ಮತ್ತೆ ಕೂಗು ಕೇಳಿ ಬರ್ತದೆ, ನಿಮ್ಮ ತವರು ಊರಲ್ಲೇ ಕೇಳಿ ಬರ್ತದೆ.
ಇಲ್ಲ, ಗೃಹಲಕ್ಷ್ಮಿಯ ಜೂನ್ ಜುಲೈ ಹಣ ಬಿಡುಗಡೆ ಆಗಿರ್ಲಿಲ್ಲ. ಬಿಡುಗಡೆ ಮಾಡಿ ನಾನು ಉಡುಪಿಗೆ ಬಂದಿದ್ದೀನಿ. 4 ದಿನದಿಂದ, ಅಂದ್ರೆ ಈಗೊಂದು 5-6 ದಿನ ಆಯ್ತು ಬಿಡುಗಡೆ ಆಗಿ, ಎಲ್ಲರಿಗೂ ಕ್ರೆಡಿಟ್ ಆಗ್ತಾ ಇದೆ.
ಹಬ್ಬದ
ಜೂನ್ ಹಣವನ್ನ ಕ್ಲಿಯರ್ ಮಾಡಿದ್ದೀನಿ. ಜುಲೈ ಹಣ ಇನ್ನೊಂದು 15 ದಿನ ಲೇಟ್ ಆಗುತ್ತೆ.
ಗಣೇಶ ಚತುರ್ಥಿಗೆ ಎಲ್ಲರಿಗೆ ಸಿಗುತ್ತೆ.
ಗಣೇಶ್ ಚತುರ್ಥಿಗೆ ಜುಲೈ ಹಣವನ್ನು ಬಿಡುಗಡೆ ಮಾಡ್ಬೇಕನ್ನುವಂತ ಆಸೆ ನನಗಿದೆ. ಈಗ ಜೂನ್ ಕ್ಲಿಯರ್ ಮಾಡಿದ್ದೀನಿ ವರಮಹಾಲಕ್ಷ್ಮಿಗೆ, ಗಣೇಶ್ ಚತುರ್ಥಿಗೆ ಜುಲೈ ಹಣವನ್ನು ಕ್ಲಿಯರ್ ಮಾಡ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ.